ಜೂನ್ 18ರಂದು ನಗರದ ಸಿಪಿಐ ಕಚೇರಿಯ ಬಿಕೆ ಸುಂದರೇಶ್ ಸಭಾಂಗಣದಲ್ಲಿ ತಾಲೂಕು ಸಮಾವೇಶ ನೆರವೇರಿಸಲಾಯಿತು. ಈ ಸಮಾವೇಶದಲ್ಲಿ ಭಾರತ ಕಮ್ಯುನಿಸ್ಟ್ ಪಕ್ಷ ಚಿಕ್ಕಮಗಳೂರು ತಾಲೂಕು ಸಮಿತಿಯು ಕಳೆದ 3 ವರ್ಷಗಳಲ್ಲಿ ನಡೆಸಿದ ಕಾರ್ಯ ಚಟುವಟಿಕೆಗಳು ಮತ್ತು ಮುಂದಿನ ದಿನಗಳಲ್ಲಿ ಕೈಗೊಳ್ಳಬೇಕಾದ ಚಟುವಟಿಕೆಗಳು ಮತ್ತು ಪಕ್ಷ ಸಂಘಟನೆ ಬಗ್ಗೆ ಸವಿಸ್ತಾರವಾಗಿ ಚರ್ಚಿಸಲಾಯಿತು ಎಂದು ಸಿಪಿಐ ತಾಲೂಕು ಕಾರ್ಯದರ್ಶಿ ಕೆರೆಮಕ್ಕಿ ರಮೇಶ್ ತಿಳಿಸಿದರು.
ನಿನ್ನೆ BK Sundaresh ಸಭಾಂಗಣದಲ್ಲಿ ಭಾರತ ಕಮ್ಯುನಿಸ್ಟ್ ಪಕ್ಷದ ತಾಲೂಕು ಸಮಾವೇಶ ನಡೆಯಿತು. ಅದರಲ್ಲಿ ಇವತ್ತು ಇಂದಿನ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಟಿ.ವಿ. ಲೋಕೇಶ್ರವರು ಸುದೀರ್ಘವಾಗಿ ಹೇಳಿದ್ದಾರೆ. ಇವತ್ತು ನಿವೇಶನ ರಹಿತರು ಇರ್ಬೋದು, ಇಲ್ಲಿರ್ತಕ್ಕಂಥ ಇಡೀ ಜಿಲ್ಲೆಯ ಸಮಗ್ರ ಇದ್ರ ಬಗ್ಗೆ ಅವರು ನಿನ್ನೆ ಪ್ರಾಸ್ತಾವಿಕವಾಗಿ ಚರ್ಚೆ ಮಾಡಿದ್ದಾರೆ. ನಾವು ಸಹ ತಾಲೂಕು ಸಮಾವೇಶದಲ್ಲಿ ಮುಖ್ಯವಾಗಿ ಇಲ್ಲಿರ್ತಕ್ಕಂಥ ನಿವೇಶನ ರಹಿತರು ಮತ್ತು ಚಿಕ್ಕಮಗಳೂರು ನಗರದಲ್ಲಿ ಒಂದು ಎರಡು ಮೂರು ಕಾಮಗಾರಿಗಳು ಇವು ನಾವು ಗುರುತು ಮಾಡಿದ್ವಿ. ಇದರಲ್ಲಿ ಕಾರ್ಯಕಾರಿ ಸಮಿತಿಯನ್ನು ಸಹ ನಿನ್ನೆ ಸಮಾವೇಶದಲ್ಲಿ ಇದು ಮಾಡಿದ್ವಿ. ಅದರಲ್ಲಿ ತಾಲೂಕು ಕಾರ್ಯದರ್ಶಿಯಾಗಿ ನಾನೇ ಕೆರೆಮಕ್ಕಿ ರಮೇಶ್ ಅವರನ್ನ ಆಯ್ಕೆ ಮಾಡಿದ್ದಾರೆ. ಸಹ ಕಾರ್ಯದರ್ಶಿಯಾಗಿ ಹೆಡದಾಳ್ ಕುಮಾರು, ಇನ್ನೊಬ್ಬರು ಸಹ ಕಾರ್ಯದರ್ಶಿಯಾಗಿ ಮಂಜೇಗೌಡ CC ಅಂತೇಳಿ ಅವರು ನಗರದಲ್ಲಿದ್ದಾರೆ. ಖಜಾಂಚಿಯಾಗಿ ತಂಪಿತಗೌಡ ಮತ್ತು ಕಾರ್ಯಕಾರಿ ಸಮಿತಿ ಸದಸ್ಯರನ್ನಾಗಿ 10 ಜನರನ್ನು ಆಯ್ಕೆ ಮಾಡಿದ್ದೀವಿ. ಇದರಲ್ಲಿ ನಾವು ಮುಂದಿನ ಹೋರಾಟಗಳ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಮಾಡಿದ್ವಿ. ಒಂದು ಮುಖ್ಯವಾಗಿ ನಿವೇಶನ ರಹಿತರು. ನಿವೇಶನ ರಹಿತರ ಹೋರಾಟವನ್ನು ಅವತ್ತಿಂದಲೂ ಸಹ ಮುಂದುವರಿಸಲೇ ಬರ್ತೇವೆ. ಈಗಾಗಲೇ ಪ್ರಗತಿಯನ್ನಲ್ಲೂ ಇದೆ. ಹೇಗೆ ಅಂದರೆ ಇದು ವಾಟಿನಹಳ್ಳಿ ಮತ್ತು ಈ ಎರಡು ಕಡೆ ಗುಡಿಸಲು ಹಾಕಿ ಕೂರಿಸಿದ್ವಿ. ಒಂದು ಕಡೆ 23 ಕುಟುಂಬಗಳಿದ್ದಾವೆ, ಒಂದು ಕಡೆ 28 ಕುಟುಂಬ ಇದೆ. ಅದಕ್ಕೂ ಜಿಲ್ಲಾಡಳಿತ ಏನು ಇವತ್ತಿನವರೆಗೂ ಸ್ಪಂದನೆ ಮಾಡಲಿಲ್ಲ. ಬರೀ ಬಾಯಲ್ಲಿ ಹೇಳ್ತು ಬಿಟ್ಟರೆ ಜಿಲ್ಲಾಡಳಿತ ನಿಮ್ಮ ಪರವಾಗಿ ಕೆಲಸ ಮಾಡ್ತೀವಿ, ನಿಮ್ಮ ಪರವಾಗಿ ಆ ಭೂಮಿ ಕೊಡಿಸ್ಲಿಕ್ಕೆ ನಾನು ಇದು ಮಾಡ್ತೀನಿ ಅಂತ ಹೇಳಿದಂಥ DC ಇವತ್ತಿನವರೆಗೂ ಸಹಿತ ಮಂಜೂರು ಮಾಡಲಿಲ್ಲ, ಆ ಮಂಜೂರಾತಿನೂ ಆಗಲಿಲ್ಲ. ಆ ಜನ ಅಲ್ಲಿಂದ ಬಿಟ್ಟು ಹೋಗ್ತಾ ಇಲ್ಲ, ನಾವು ಬಿಡೋದು ಇಲ್ಲ. ಯಾಕೆಂದರೆ ಅವರು ಜೈಲಿಗೆ ಕಳಿಸಿದ್ರು ಚಿಂತೆ ಇಲ್ಲ, ನಾವು ಬಡವರ ಪರವಾಗಿ ಅಲ್ಲಿ ಕೂರಿಸ್ತಕ್ಕಂಥ ಒಕ್ಕಲೆ ಬಿಡಿಸ್ತಕ್ಕಂಥ ಸ್ಥಿತಿ ಒಳಗಡೆ ನಾವು ಇಲ್ಲ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆಗಸ್ಟ್ ತಿಂಗಳಲ್ಲಿ ನಡೆಯಲಿರುವ ಜಿಲ್ಲಾ ಸಮ್ಮೇಳನಕ್ಕೆ ಚಿಕ್ಕಮಗಳೂರು ತಾಲೂಕಿನಾದ್ಯಂತ ಪಕ್ಷದ ಕಾರ್ಯಕರ್ತರು ಹಾಗೂ ಹಿತೈಷಿಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ತೀರ್ಮಾನಿಸಲಾಯಿತು ಎಂದರು.
ಸಮಾವೇಶದಲ್ಲಿ ಪ್ರಮುಖವಾಗಿ 4 ನಿರ್ಣಯಗಳನ್ನ ಅಂಗೀಕಾರ ಮಾಡಿದ್ವಿ ನಾವು. ಅದರಲ್ಲಿ ಒಂದು, ಈಗ ನಮ್ಮ ಕಾರ್ಯದರ್ಶಿಗಳು ಹೇಳಿದ ಪ್ರಕಾರ ನಿವೇಶನ ರಹಿತರಿಗೆ ನಿವೇಶನ ಹಂಚಿಕೆ ಮಾಡಬೇಕು ಅಂತಕ್ಕಂಥದ್ದು.
ಮುಖ್ಯವಾಗಿ ಏನಾಗಿದೆ, ಈಗ ಸರ್ಕಾರ ಉಳ್ಳವರ ಕಡೆನೇ ಕೆಲಸ ಮಾಡ್ತಾ ಇದೆ ಹೊರತು ಇಲ್ಲದೆ ಇದ್ದವ್ರ ಕಡೆ, ಏನು ಬಡವರ ಕಡೆ, ಯಾರ ಕಡೆ ತಳಹಂತದಲ್ಲಿದ್ದಾರೆ, ಗ್ರಾಸ್ ರೂಟ್ ಲೆವೆಲಲ್ಲಿ ಯಾರಿದ್ದಾರೆ ಅವ್ರ ಬಗ್ಗೆ ಕಾಳಜಿ ವಹಿಸ್ತಿಲ್ಲ ಅಂತಕ್ಕಂಥದ್ದು ಈ ಮಲತಾಯಿ ಧೋರಣೆ ಏನು ಸರ್ಕಾರ ಮಾಡ್ತಾ ಇದೆ ಅದನ್ನ ಮೊದಲು ಬಿಡಬೇಕು. ನಮ್ಮ ಕಾರ್ಯದರ್ಶಿಗಳು ಹೇಳಿದಾಗ ಏನು 25 ಎಕರೆ ತನಕದ್ದು ಏನು ಒತ್ತುವರಿ ಇದೆ, ಅದನ್ನು ಸಕ್ರಮ ಅವರಿಗೆ ಏನೋ ಲೀಸ್ ಕೊಡ್ಲಿಕ್ಕೆ ಏನೋ ಮಾಡಿದ್ದಾರೆ. ಅದನ್ನು ಕೊಡೋದ್ರಲ್ಲಿ ನಮ್ದು ಏನು ಅಭ್ಯಂತರ ಇಲ್ಲ, ಕೊಡೋದು ಸರ್ಕಾರದ ಕೊಡೋದು, ಎಷ್ಟು ಕೊಡಬೇಕು ಏನು ಕೊಡಬೇಕು ಅದ್ರ ಮಾಡಿ. ಆದರೆ ಮುಖ್ಯವಾಗಿ ಏನು ಇಲ್ಲಿ ಸುಮಾರು 25,000 ಜನ ಇಲ್ಲಿ ಚಿಕ್ಕಮಗಳೂರು ಇದರಲ್ಲಿ ತಾಲೂಕಿನಲ್ಲಿ ನಿವೇಶನ ರಹಿತರಿದ್ದಾರೆ. ಅವರಿಗೆ ಸೂರು ಅನ್ನೋದಿಲ್ಲ, ಯಾರಿಗೆ ಸೂರಿಲ್ಲ ಅವರಿಗೆ ಅಡ್ರೆಸ್ ಇಲ್ಲ. ಅಡ್ರೆಸ್ ಇಲ್ಲದೆ ಇದ್ದಾಗ ಏನಾಗುತ್ತೆ, ಅವರಿಗೊಂದು ರೇಷನ್ ಕಾರ್ಡ್ ಆಗಿರ್ಬೋದು, ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳು ಇದರೆಲ್ಲಾನು ವಂಚನೆ ಆಗ್ತಾ ಇದೆ. ಅವರು ಬಡತನದಿಂದ ಬಡತನದಲ್ಲಿ ಅವರು ಇದು ಮಾಡ್ತಾ ಇದ್ದಾರೆ. ಇದರಿಂದ ಏನಾಗ್ತಾ ಇದೆ ಅಂದರೆ ನಮ್ಮ ದೇಶದ ಸರ್ವತೋಮುಖ ಅಭಿವೃದ್ಧಿ ಆಗಬೇಕಾದ್ರೆ ಎಲ್ಲರಿಗೂ ಒಂದು ಅವರ ಒಂದು ಅಭಿವೃದ್ಧಿಗೆ ಪೂರಕವಾಗಿರಬೇಕು ಅಂದರೆ ಅವರೊಂದು ಮುಖ್ಯವಾಗಿ ಒಂದು ಸೂರು ಬೇಕು. ನೆಲೆ ಇಲ್ಲದ ಪರಿಸ್ಥಿತಿನಲ್ಲಿದ್ದಾರೆ. ಇವತ್ತು ಇಲ್ಲಿರ್ತಾರೆ, ನಾಳೆ ಅಲ್ಲಿರ್ತಾರೆ. ಇದನ್ನ ಸರ್ಕಾರ ಗಂಭೀರವಾಗಿ ತಗೋಬೇಕು ಮತ್ತು ಯಾರಿಗೆ ಸೂರಿಲ್ಲ ಅವ್ರನ್ನ ಪಟ್ಟಿ ಮಾಡಿ ಅವರಿಗೆ ಕನಿಷ್ಠ 30-40 ಒಂದು ನಿವೇಶನ, ನಾವು 25 ಎಕರೆ ನಮಗೆ ಜಾಗ ಕೊಡಿ, 100 ಎಕರೆ ಕೊಡಿ ಏನೂ ಕೇಳೋದಿಲ್ಲ. ಕೇವಲ ಒಂದು 30-40 ಒಂದು ಸೂರು ಕೊಟ್ಟರೆ ಅವರು ಎಲ್ಲೋ ಒಂದು ದುಡಿಮೆ ಮಾಡಿ ಕಷ್ಟಪಟ್ಟು ಜೀವನ ಮಾಡ್ತಕ್ಕಂಥ ಒಂದು ವಾತಾವರಣ ಅವರಿಗೆ ಇಲ್ಲಿದೆ. ದುಡಿಮೆ ಮಾಡಿ ತಿಂತಾರೆ, ಅವರಿಗೆ ಒಂದು ಸೂರು ಕಟ್ಕೊಳ್ತಕ್ಕಂಥ ಒಂದು ನಿವೇಶನ ಮೊದಲನೇದಾಗಿ ಕೊಡಬೇಕು ಅಂತ. ಎರಡನೇದಾಗಿ ನಮ್ಗೆ ಗೊತ್ತಿರೋ ಹಾಗೆ ನಗರದ ಬಡಾವಣೆಗಳಲ್ಲಿ ಕೆಲವು ಕಡೆ ಮೊದಲೆಲ್ಲ ಇತ್ತು, ಯಾವುದು ನಾಮಫಲಕಗಳಿತ್ತು, ಬಡಾವಣೆಗೆ ನಾಮಫಲಕ ಇತ್ತು, ಅಡ್ಡ ರಸ್ತೆಗಳಿಗೆ ಮೊದಲನೇ ಅಡ್ಡ ರಸ್ತೆ, ಎರಡನೇ ಅಡ್ಡ ರಸ್ತೆಗಳಂತ ಇತ್ತು. ಆ ಫಲಕಗಳು ಇವತ್ತು ಯಾವುದೂ ಇಲ್ಲ. ಅದೇನೋ ಚರಂಡಿ ಮಾಡ್ತಾರೆ, ಒಂದೊಂದು ಸರ್ಕಾರ ಬಂದಾಗ ಚರಂಡಿ ಇರೋ ಚರಂಡಿ, ಚೆನ್ನಾಗಿರೋ ಚರಂಡಿನ ಕಿತ್ತು ಹಾಕೋದು, ಹೊಸ ಚರಂಡಿ ಮಾಡೋದು, ಆವಾಗ ಇರೋದು ಇದನ್ನೆಲ್ಲ ಇದು ಹೋಗ್ತಾರೆ. ಅದರಿಂದ ಎಲ್ಲ ಇದಕ್ಕೂ ಬಡಾವಣೆಗಳಿಗೆ ಮತ್ತು ಗಲ್ಲಿಗಳಿಗೆ ಮತ್ತು ರಸ್ತೆಗಳಿಗೆ, ಅಡ್ಡ ರಸ್ತೆಗಳಿಗೆಲ್ಲರಿಗೂ ನಾಮಫಲಕಗಳನ್ನ ಅಳವಡಿಸ್ತಕ್ಕಂಥದ್ದು ತಕ್ಷಣ ಮಾಡಬೇಕು. ಇದರಿಂದ ಏನಾಗುತ್ತೆ, ಹೊರಭಾಗದಿಂದ ಬಂದವರು, ಈಗ ಏನು ವಿದ್ಯಾಭ್ಯಾಸ ಇರ್ತಕ್ಕಂಥವ್ರು GPS ಇಟ್ಕೊಂಡು ಬಂದ್ಬಿಡ್ತಾರೆ. ಆದರೆ ಬಹಳಷ್ಟು ಜನ ನಮ್ಮಲ್ಲಿ ಇನ್ನೂ ಅದನ್ನ ಆ ಟೆಕ್ನಾಲಜಿನ ಉಪಯೋಗಿಸೋಕೆ ಆಗ್ತೇ ಇದ್ದವರು ಇವತ್ತು ಸುಮ್ಮನೆ ಅಳಿತಾ ಇರ್ತಾರೆ, ಅವ್ರ ಮನೆಯಲ್ಲಿ ಇವ್ರ ಮನೆಯಲ್ಲಿ ಅಂತ. ಅದಕ್ಕೆ ಒಂದು ನಾಮಫಲಕವನ್ನು ಅಳವಡಿಸ್ತಕ್ಕಂಥ ಕೆಲಸ ಮಾಡಬೇಕು.
ಸುದ್ದಿಗೋಷ್ಠಿಯಲ್ಲಿ ಜೆರ್ಮಿ ಲೋಬೋ, ಜಿ ರಮೇಶ್ ಉಪಸ್ಥಿತರಿದ್ದರು.